ಕ್ಲಿಯರ್ ಆಯ್ತಾನೆ? ಹಾಂ, ಇನ್ನೊಂದ್ಸರಿ ಕ್ಲಿಯರ್ ಆಗಿ ಹೇಳ್ತೀನಿ ನೋಡ್ಕೊಳ್ಳಿ. ಎನ್ ಎಮ್ ಎಮ್ ಎಸ್ ಅಲ್ಲಿ ಏನೇ ಕ್ವಶನ್ಸ್ ಬಂದ್ರು ಎಲ್ಲ ಕಾಂಪಿಟೇಟಿವ್ ಎಕ್ಸಾಮಿಗೆ ರಿಲೇಟೆಡೇ ಇರ್ತದೆ. ಕಾಂಪಿಟೇಟಿವ್ ಎಕ್ಸಾಮ್ ಅಂದರೆ ಬರೀ ಎನ್ ಎಮ್ ಎಮ್ ಎಸ್ ಅಷ್ಟೇ ಅಲ್ಲ, I A S, I P S, K S, I F S ಅಂದರೆ ಫಾರೆಸ್ಟಿಗೆ ಹೋಗ್ತಾರೆ. ಕೆ ಎಸ್ ಅಂದರೆ ಅವರು ತಾಲೂಕ್ ಲೆವೆಲಲ್ಲಿ ಇರ್ತಾರೆ, ಗೊತ್ತಾಯ್ತಾ? ಆಮೇಲೆ I P S, I A S ನಾನು ನಿಮಗೆ ಆಲ್ರೆಡಿ ಹೇಳಿದ್ದೇನೆ. I A S ಅಂದರೆ ಡಿ ಸಿ ಆಗಿರ್ತಾರೆ. ಅದನ್ನು ಬಿಟ್ಟು ರೈಲ್ವೆಗೂ ಬರುತ್ತೆ, ಬೆಸ್ಕಾಮಿಗೆ ಬರ್ತದೆ, ಪೊಲೀಸಿಗೆ ಬರುತ್ತೆ. ಆ ರೀತಿ ತುಂಬ ಕಾಂಪಿಟೇಷನ್ ಎಕ್ಸಾಮ್ ಇರ್ತದೆ, ಕಾಂಪಿಟೇಟಿವ್ ಎಕ್ಸಾಮ್. ಗೌರ್ಮೆಂಟ್ ಯಾವ ಕಾಂಪಿಟೇಟಿವ್ ಎಕ್ಸಾಮ್ ಆದ್ರೂ ಈ ರೀತಿ ಪ್ರಶ್ನೆ ಇರುತ್ತೆ. ಇದರಲ್ಲಿ seventy to eighty percent minimum maths ಇರುತ್ತೆ. ರಿಮೈನಿಂಗ್ ಫಿಫ್ಟೀನ್ ಟು ಟ್ವೆಂಟಿ ಇಲ್ಲ ತರ್ಟಿ ಪರ್ಸೆಂಟ್ ವರೆಗೆ ಬೇರೆ ಪ್ರಶ್ನೆಗಳು ಇರ್ತವೆ, ಆಯ್ತಾ? ನಿಮಗೆ ಬುಕ್ಸ್ ಕೊಡ್ತಾರೆ ಎನ್ ಎಮ್ ಎಮ್ ಎಸ್, ಅವಾಗ ಗೊತ್ತಾಗುತ್ತೆ. ಅದರಲ್ಲಿ ಸೋಷಿಯಲ್, ಸೈನ್ಸು ಎರಡು ಇರುತ್ತೆ. ಇಷ್ಟು ಮಾತ್ರ ಮ್ಯಾಕ್ಸಿಮಮ್ ಇಂಗ್ಲೀಷ್ ಇರುತ್ತೆ. ಫಸ್ಟ್ ಪೇಪರು ಮ್ಯಾಟು, ಇದು ಪೂರ್ತಿ ಮ್ಯಾಥ್ಸ್ ಇರ್ತದೆ. ಎರಡನೇದು ಸ್ಯಾಟ್, ಆಯ್ತಾ? ಇದರಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಗಣಿತ ಇರುತ್ತೆ, ಉಳಿದಿದ್ದು ಮ್ಯಾಥ್ಸ್, ಇದು ಸೋಷಿಯಲ್ಲು, ಸೈನ್ಸ್ ಅದೆಲ್ಲ ಇರ್ತದೆ. ಇದು ಬೇರೆ, ಇದು ಬೇರೆ ಪೇಪರ್, ಬೇರೆ ಬೇರೆ ಥರ ಇರ್ತದೆ. ನಾನು ಹೇಳ್ಕೊಂಡು ಹೋಗ್ತೀನಿ. ಇಲ್ಲಿ ಲೆಕ್ಕ ಬಂದಾಗ ಏನಪ್ಪಾ ಅಂದ್ರೆ, ಇಲ್ಲಿ ಪ್ಲಸ್ ಇಲ್ಲ, ಪ್ಲಸ್ ಟೂ ಇಲ್ಲಿ ಬರ್ಕೊಂಡಿದ್ದೀವಿ, ಪ್ಲಸ್ ಫೈವ್ ಇಲ್ಲಿ ಬರ್ಕೊಂಡಿದ್ದೀವಿ, ಪ್ಲಸ್ ಸಿಕ್ಸ್ ಇಲ್ಲಿ ಬರ್ಕೊಂಡಿದ್ದೀವಿ. ಇಲ್ಲಿ ಏನು ಇಲ್ಲ ಅಂದ್ರೆ ಪ್ಲಸ್ ಇದೆ ಅಂತ ಅರ್ಥ, ಅದಕ್ಕೆ ನಾವು ಮೂರು ಬರ್ಕೊಂಡಿದ್ದೀವಿ. ಇಲ್ಲಿ ಮೈನಸ್ ಏಳು, ಮೈನಸ್ ಎರಡು, ಮೈನಸ್ ಹನ್ನೊಂದು. ಕೂಡೋದು ಕಳೆಯೋದು ಆಮೇಲೆ ಲೆಕ್ಕ. ಅಂದ್ರೆ ಈಗ ಚಿಹ್ನೆಗಳ ಅನುಗುಣವಾಗಿ ನಾವು ಬರ್ಕೊಳೋದು. ಇಲ್ಲಿ ಅಷ್ಟೇ ಮೈನಸ್ ಎರಡು, ಮೈನಸ್ ಏಳು, ಮೈನಸ್ ಒಂಬತ್ತು, ಪ್ಲಸ್ ಏಳು, ಪ್ಲಸ್ ಒಂಬತ್ತು, ಪ್ಲಸ್ ಹನ್ನೆರಡು. ಗೊತ್ತಾಯ್ತಲ್ವಾ? ಮೈನಸ್ ಟು, ಮೈನಸ್ ಏಳು, ಮೈನಸ್ ಒಂಬತ್ತು, ಪ್ಲಸ್ ಏಳು, ಪ್ಲಸ್ ಒಂಬತ್ತು, ಪ್ಲಸ್ ಹನ್ನೆರಡು. ಮ್ಯಾಟು ಮತ್ತು ಸ್ಯಾಟು ಎರಡು ಸಬ್ಜೆಕ್ಟು ನೀವು ಬರೆಯೋದು. ಮ್ಯಾಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗಣಿತ ಇರುತ್ತೆ. ಗಣಿತದಲ್ಲಿ ರೇಖಾಗಣಿತ ಇರುತ್ತೆ, ಬೀಜ ಏನದು ಬೇರೆ ಬೇರೆ ವಿಭಿನ್ನವಾದ ಕ್ವಶನ್ಸ್ಗಳು ಬರ್ತವೆ. ನಾನು ಅದನ್ನು ನಿಮಗೆ ಪೂರ್ತಿ ಸಾಲ್ವ್ ಮಾಡ್ತಾ ಹೋಗ್ತೀನಿ. ಒಂದಿಷ್ಟು ದಪ್ಪ ಬುಕ್ ಇರ್ತದೆ. ಆ ಬುಕ್ಕಲ್ಲಿ ನೀವು ಪ್ರಶ್ನೆ ನೋಡಿದ್ರೆ ನಿಮಗೆ ಏನು ಅರ್ಥ ಆಗಲ್ಲ. ಯಾಕಂದ್ರೆ ಇಂಥ ಪ್ರಶ್ನೆಗಳನ್ನ ಬರೆಯೋರು ಯಾರು? ನಾನು ಫಸ್ಟ್ ಕ್ಲಾಸಲ್ಲಿ ನಿಮಗೆ ಹೇಳ್ದಂಗೆ ಟೆಂತ್ ಆದಮೇಲೆ ಪಿ ಯು ಸಿ ಮಾಡಿ ಮತ್ತೆ ಡಿಗ್ರಿ ಮಾಡಿಬಿಟ್ಟು ಕೆಲವರು ಇಂಜಿನಿಯರಿಂಗ್ ಮಾಡಿ, ಕೆಲವರು ಎಂ ಬಿ ಬಿ ಎಸ್ ಮಾಡಿ ಕಾಂಪಿಟೇಟಿವ್ ಎಕ್ಸಾಮ್ ಬರೀತಾರೆ. ಅಂತ ಪ್ರಶ್ನೆಗಳನ್ನ ನೀವು ಹೋಗಿ ಫೇಸ್ ಮಾಡ್ತಾ ಇದ್ದೀರ ಅಂದ್ರೆ ನೀವೆಷ್ಟು ಸ್ಟ್ರಾಂಗ್ ಇರಬೇಕು. ಯಾರು ದಡಿಯ ಇವ್ರು ಇರ್ತಾನಲ್ಲ ಪೈಲ್ವಾನ್, ಪೈಲ್ವಾನ್ ಜೊತೆಗೆ ನೀವು ಫೈಟ್ ಮಾಡೋ ಥರ, ಗೊತ್ತಾಯ್ತಾ? ಅವನಿಗೆ ನೀವು ತಳ್ಳಿ ಬೀಳ್ಸೋಕ್ಕಾಗಲ್ಲ, ಟ್ರಿಕ್ಸಿಂದ ಬೀಳಿಸ್ಬೇಕಷ್ಟೇ, ಗೊತ್ತಾಯ್ತಾನೆ? ಈ ಎಕ್ಸಾಮ್ ಹಂಗೆ ಅಂಥವ್ರು ದೊಡ್ಡ ದೊಡ್ಡವರು. ಆಮೇಲೆ ಒಂದೇ ಅಟೆಂಪ್ಟಿಗೆ ನಾವು ಪಾಸ್ ಆಗಲ್ಲ. I S I P S ಐದು ಅಟೆಂಪ್ಟು, ಏಳು ಅಟೆಂಪ್ಟು, ಒಂಬತ್ತು, ಹತ್ತು, ಇದರೆಲ್ಲ ಬೇರೆ ಬೇರೆ ಇಶ್ಯೂಸ್ ಇದೆ, ಕ್ಯಾಟಗರಿ ವೈಸ್ ಇದೆ, ಎಲ್ಲ ಏನೇನೋ ಇದೆ, ಗೊತ್ತಾಯ್ತಾ? ಅಷ್ಟು ಕಷ್ಟಕರವಾದ ಪ್ರಶ್ನೆಗಳನ್ನ ನೀವು ಚಿಕ್ಕ ವಯಸ್ಸಿನಲ್ಲಿ ಹೋಗಿ ಫೇಸ್ ಮಾಡ್ತಾ ಇದ್ದೀರಾ ಅಂದ್ರೆ ನೀವೆಷ್ಟು ಸ್ಟ್ರಾಂಗ್ ಇರ್ಬೇಕು ಗೊತ್ತಾ? ಪ್ರಶ್ನೆ ನೋಡಿದ ತಕ್ಷಣ ಹಿಂಗೆ ಆನ್ಸರ್ ಅಂತ ಹೇಳ್ಬೇಕು, ಅಷ್ಟು ಚುರುಕಿರ್ಬೇಕು, ಅವಾಗ ಮಾತ್ರ ಸಾಧ್ಯ ಇದೆ, ಇಲ್ಲಾಂದ್ರೆ ಕಷ್ಟ ಆಗುತ್ತೆ. ಇದು ಪಾಸ್ ಆಗೋದ್ರಿಂದ ನಿಮ್ಗೆ ಏನು ಲಾಭ ಇದೆ ಅಂತ ನಾನು ಹೇಳಿದೆ, ಅರ್ಥ ಆಯ್ತಲ್ಲ? ಹಾಂ. ಓಕೆ.